ನೇರವಾಗಿ ಕೂತ್ಕೊಳ್ಳೋಣ. ಬೆನ್ನು ಕುತ್ತಿಗೆ ನೇರವಾಗಿ ಇರಲಿ. ಪ್ರಾರ್ಥನಾ ಸ್ಥಿತಿ ಒಂದು ಬಾರಿ ಓಂಕಾರದೊಂದಿಗೆ. ಯೋಗೇನ ಚಿತ್ತಸ್ಯ ಪಥೇನ ವಾಚಾಂ ಮಲಂ ಶರೀರಸ್ಯ ಚ ವೈದ್ಯಕೇನ ಯೋಪಾಕರೋತಂ ಪ್ರಪರಂ ಮುನೀನಾಂ ಪತಂಜಲಿಂ ಪ್ರಾಂಜಲಿರಾನತೋಸ್ಮಿ. ಆವಾಹು ಪುರುಷಾಕಾರಂ ಶಂಖಚಕ್ರಾಸಿಧಾರಿಣಂ ಸಹಸ್ರಶಿರಸಂ ಶ್ವೇತಂ ಪ್ರಣಮಾಮಿ ಪತಂಜಲಿಂ. ಮುಂದಕ್ಕೆ ಬಾಗಿ ಮೇಲಕ್ಕೆ ಬನ್ನಿ. ಹಸ್ತ ಉಜ್ಜಿ ಕಣ್ಣಿಗೆ ಶಾಖ ಕೊಡಿ. ಎದ್ದು ನಿಲ್ವ. ವಿವಿಧ ನಡಿಗೆಗಳನ್ನು ಮಾಡಿಕೊಂಡು ಬರುವ. ಮ್ಯಾಟ್ ಮಡ್ಚಿ. ಈಗ ಲೈನಲ್ಲೆಲ್ಲರೂ ನಿಲ್ಲಿ, ಹತ್ತಿರ ಬನ್ನಿ, ಎಲ್ಲ ಲೈನಲ್ಲಿ ನಿಲ್ಲಿ. ಹಾಗೆ ಇದಕ್ಕೇನೆ ಒಂದು ಸುತ್ತು ಸುತ್ತು ಬನ್ನಿ, ನಡಿಗೆ ನಡಿಗೆಯಲ್ಲಿ ಬನ್ನಿ. ಒಂದು ಸುತ್ತು ಬಂದ ನಂತರ ನಿಲ್ಲಿಸಿ. ಈಗ ತಾಡಾಸನದಲ್ಲಿ ನಡಿಗೆ ಮಾಡಿ. ಹಸ್ತವನ್ನು ಲಾಕ್ ಮಾಡಿ ಮೇಲಕ್ಕೆ ಏಳಿರಿ. ಹಾಗೆ ಹಿಮ್ಮಡಿಯನ್ನು ಎತ್ತಿ ಒಂದು ಸುತ್ತು ಬನ್ನಿ. ಹಿಮ್ಮಡಿಯನ್ನು ಎತ್ತಿ ನಡೆದುಕೊಂಡು ಬನ್ನಿ. ಹಾಗೆ ಕೈಯನ್ನು ಚೆನ್ನಾಗಿ ಎಳೀರಿ ಮೇಲಕ್ಕೆ, ನೇರ ಮೇಲಕ್ಕೆ ಬರ್ಲಿ. ಹಿಮ್ಮಡಿಯನ್ನು ಎಳೀರಿ ಮೇಲಕ್ಕೆ. ಹಾಗೆ ಒಂದು ಸುತ್ತು ಬನ್ನಿ. ಒಂದು ಸುತ್ತಾದ ನಂತರ ನಿಲ್ಲಿಸಿ ಸಹಜವಾಗಿ ನಡೆದುಕೊಂಡು ಬನ್ನಿ. ಹಾಗೆ ನಡೆದುಕೊಂಡು ಬನ್ನಿ.
ಈಗ ಹಾಗೆ ಕಾಲನ್ನು ಮಡಚಿ ಕೂತ್ಕೊಳ್ಳಿ, ಹಸ್ತ ಮುಂದಕ್ಕೆ ಲಾಕ್ ಮಾಡಿ ಇಟ್ಟುಕೊಳ್ಳಿ. ಈಗ ಹಾಗೆ ಒಂದೊಂದು ಹೆಜ್ಜೆ ಹಾಕಿಕೊಂಡು ಬನ್ನಿ ಮುಂದಕ್ಕೆ, ಹಾಗೆ ಹೆಜ್ಜೆ ಹಾಕಿಕೊಂಡು ಬನ್ನಿ. ಕುತ್ಕೊಂಡಿರಿ ಹಾಗೆ ನೆಲದಲ್ಲಿ ಕುತ್ಕೊಳ್ಳ ಕುತ್ಕೊಳ್ಳುದಲ್ಲ, ಸೊಂಟದ ಭಾಗ ತಗ್ಗಿಸಿ ಇಟ್ಕೊಳ್ಬೇಕು. ಹಾಗೆ ಹೆಜ್ಜೆ ಹಾಕಿಕೊಂಡು ಬನ್ನಿ. ಹಾಗೆ ಒಂದು ಸುತ್ತು ಬನ್ನಿ, ಒಂದು ಸುತ್ತು ಬನ್ನಿ. ಹಾಗೆ ಒಂದು ಸುತ್ತು ಬನ್ನಿ. ಹಾ, ಒಂದು ಸುತ್ತು ಕಂಪ್ಲೀಟ್ ಮಾಡಿಕೊಳ್ಳಿ. ನೀವು ಎಲ್ಲಿಂದ ಸ್ಟಾರ್ಟ್ ಮಾಡಿದ್ರಿ ಅಲ್ಲಿಗೆ ಹೋದ ನಂತರ ನಿಲ್ಲಿಸಿ ಬಿಡಿ. ಎಲ್ಲಿ ಸ್ಟಾರ್ಟ್ ಮಾಡಿದ್ರಿ ಅಲ್ಲಿಂದ ಅಲ್ಲೇ ನಿಲ್ಲಿಸಿ ಬಿಡಿ. ಈಗ ಹಾಗೆ ಸಾಮಾನ್ಯವಾಗಿ ನಡಿಗೆ ಮಾಡಿ, ಹಾಗೆ ಒಂದು ಸುತ್ತು ಬನ್ನಿ. ಹಸ್ತವನ್ನು ಮೇಲಕ್ಕೆ ಎಳೀರಿ, ಹಾಗೆ ಹಿಮ್ಮಡಿ ಮೇಲೆ ಒಂದು ಸುತ್ತು ಬನ್ನಿ. ತಾಡಾಸನದಲ್ಲಿ ನಡಿಗೆ ಮತ್ತೊಂದು ಕ್ರಮ. ಹಿಮ್ಮಡಿ ಮೇಲೆ ನಡೀರಿ, ಮುಂದಿನ ಪಾದವನ್ನು ಮೇಲಕ್ಕೆತ್ತಿ, ಪಾದದ ಬೆರಳನ್ನು ಮೇಲಕ್ಕೆತ್ತಿ, ಕೈಯನ್ನು ಎಳೀರಿ, ಚೆನ್ನಾಗಿ ಎಳೀರಿ ಮೇಲಕ್ಕೆ. ಹಾಗೆ ಹಿಮ್ಮಡಿಯನ್ನು ಮಾತ್ರ ತಾಗಿಸಿ ನೆಲಕ್ಕೆ. ಹಾಗೆ ವಾಪಸ್ ತನ್ನಿ. ಒಂದು ಸುತ್ತು ನೀವು ಯಾವ ಪ್ಲೇಸ್ ಇಂದ ಸ್ಟಾರ್ಟ್ ಮಾಡಿದ್ರಿ ಆ ಪ್ಲೇಸಿಗೆ ಬಂದ ನಂತರ ನಿಲ್ಲಿಸಿ. ಹಾಗೆ ಸಾಮಾನ್ಯವಾಗಿ ನಡಿಗೆ ಮಾಡಿ. ಇನ್ನೊಂದು ಇನ್ನೊಂದು ಸುತ್ತು ಬನ್ನಿ ಹಾಗೆ.
ಈಗ ಒಂದು ಸುತ್ತು ಬಂದ ನಂತರ ಉತ್ಕಟಾಸನದಲ್ಲಿ ನಡಿಗೆ ಮಾಡಿ. ಹಸ್ತವನ್ನು ಮುಂದಕ್ಕೆ ಲಾಕ್ ಮಾಡಿ ಇಟ್ಕೊಳ್ಳಿ. ಹಾಗೆ ಕಾಲನ್ನು ಮಡಚಿ, ನೆಲದಲ್ಲಿ ಕೂತ್ಕೊಳ್ಳುವಂಥದ್ದಲ್ಲ, ಕಾಲು ಎಲ್ ಶೇಪ್ ಅಲ್ಲಿ ಇರ್ಲಿ. ಆ ಹಾಗೆ ಹಸ್ತ ಲಾಕ್ ಮಾಡಿ ಇಟ್ಕೊಳ್ಳಿ, ಒಂದ ಹಸ್ತ ಲಾಕ್ ಮಾಡಿ, ಹಾಗೆ ಹಸ್ತ ಒಳಮುಖವಾಗಿರ್ಲಿ. ಆ ಕಾಲನ್ನು ಕರೆಕ್ಟ್ ಆಗಿ ಎಲ್ ಶೇಪಿಗೆ ತನ್ನಿ. ಹಾಗೆ ಇನ್ನಷ್ಟು ಇನ್ನಷ್ಟು ಕಾಲನ್ನು ಮಡಚಿ. ಹಾಗೆ ಕೈಯನ್ನು ಚೆನ್ನಾಗಿ ಮುಂದಕ್ಕೆ ಎಳೀರಿ. ಹಾಗೆ ಒಂದು ಸುತ್ತು ಬನ್ನಿ, ಕಾಲನ್ನು ಮಡಚಿ, ಹಾಗೇ ಬನ್ನಿ. ಈಗ ಸಹಜವಾಗಿ ಒಂದು ಸುತ್ತು ನಡಿಗೆ ಬನ್ನಿ, ಸಹಜವಾಗಿ ಬನ್ನಿ. ಒಂದು ಸುತ್ತು ಬಂದ ನಂತರ ಮತ್ತೊಂದು ಸ್ಟೆಪ್ಪಿನಲ್ಲಿ ತಾಡಾಸನದ ನಡಿಗೆ ಮಾಡುವ. ಹಸ್ತವನ್ನು ಮೇಲಕ್ಕೆ ಎಳೆಯಿರಿ, ಲಾಕ್ ಮಾಡಿ. ಹಾಗೆ ಪಾದದ ಹೊರ ಅಂಚಿನಿಂದ ನಡೆಯಿರಿ. ಪಾದದ ಹೊರ ಅಂಚು, ಕಿರುಬೆರಳನ್ನು ನೆಲಕ್ಕೆ ತಾಗಿಸಿಟ್ಟುಕೊಳ್ಳಿ. ಹೆಬ್ಬೆರಳು ಹಾಗೆ ಪಾದದ ಒಳ ಅಂಚು ಮೇಲಕ್ಕೆ ಎತ್ತಿ ಹಾಗೆ ಒಂದು ಸುತ್ತು ಬನ್ನಿ. ಕೈಯನ್ನು ಚೆನ್ನಾಗಿ ಎಳಿರಿ ಮೇಲಕ್ಕೆ. ಹಾಗೆ ಸಹಜವಾಗಿ ಒಂದು ಸುತ್ತು ಬನ್ನಿ, ಒಂದು ಸುತ್ತು ಸಹಜವಾಗಿ ನಡೀರಿ. ಈಗ ಸಹಜವಾಗಿ ಒಂದು ಸುತ್ತು ಬಂದ ನಂತರ ಕೈಯನ್ನು ಲಾಕ್ ಮಾಡಿ ನೆಲದ ಮೇಲೆ ಇಟ್ಟುಕೊಳ್ಳಿ. ಕಾಲನ್ನು ಮಡಚಿ ಕೂತ್ಕೊಳ್ಳಿ ನೆಲದಲ್ಲಿ. ಹಾಗೆ ಹೆಜ್ಜೆ ಹಾಕಿ ಮುಂದಕ್ಕೆ ಬನ್ನಿ. ಒಂದೊಂದು ಸ್ಟೆಪ್, ಆ ಎರಡು ಸ್ಟೆಪ್ ಹಸ್ತವನ್ನಿಟ್ಟು ಕಪ್ಪೆ ಜಿಗಿತದಲ್ಲೇ ಬನ್ನಿ. ಹಾಗೆ ಹಸ್ತವನ್ನಿಟ್ಟು ಹಾಗೆ ಮುಂದಕ್ಕೆ ಬನ್ನಿ. ಹಾಗೆ ಎರಡು ಕಾಲುಗಳನ್ನು ಜೊತೆಯಾಗಿ ಇಟ್ಟುಕೊಳ್ಳಿ, ಜೊತೆಯಾಗಿ ಸ್ಟೆಪ್ ಹಾರಿ. ಹಾಗೆ ಎರಡು ಎರಡು ಕಾಲು ಒಟ್ಟಿಗೆ ಒಟ್ಟಿಗೆ ಬರ್ಲಿ. ಹಾಗೆ ಹಾಗೆ ಬನ್ನಿ. ಹಾಗೇ ಬನ್ನಿ. ಒಂದು ಸುತ್ತು ಹಾಗೇ ಬನ್ನಿ. ಒಂದು ಸುತ್ತು ಹಾಗೆ ಬಂದ ನಂತರ ಎದ್ದು ನಿಲ್ಲಿ. ಆ, ಈಗ ಸಹಜವಾಗಿ ಒಂದು ಸುತ್ತು ಬನ್ನಿ. ಸಿದ್ಧ ನಡಿಗೆ ಮಾಡುವ. ಈಗ ಹಾಗೆ ಎಂಟು ಬರ್ದ ಹಾಗೆ ಒಂದು ಸುತ್ತು ಬನ್ನಿ, ಎರಡು ಮ್ಯಾಟ್ಗಳ ಮಧ್ಯಕ್ಕೆ ಹಾಗೆ. ಹಾಗೆ ಬನ್ನಿ, ಮತ್ತೊಂದು ಸುತ್ತು ಬನ್ನಿ ಹಾಗೆ. ವಾಪಸ್ ಹಾಗೆ ಪ್ಲೇಸಿಗೆ ಬನ್ನಿ. ಈಗ ಬ ವೀರಭದ್ರಾಸನದಲ್ಲಿ ನಡಿಗೆ ಮಾಡಿ ಹಸ್ತ ನಮಸ್ಕಾರ ಸ್ಥಿತಿಗೆ ತನ್ನಿ. ಬಲಗಾಲನ್ನು ಮುಂದಕ್ಕೆ ಎಲ್ ಶೇಪಿಗೆ ತಂದು ನೇರ ಬನ್ನಿ. ಹಿಂದಿನ ಕಾಲನ್ನು ಎಳೀರಿ. ಹಾಗೆ ಎಡಗಾಲನ್ನು ಮುಂದಕ್ಕೆ ಎಲ್ ಶೇಪಿಗೆ ತಂದು ಹಿಂದಿನ ಪಾದ ಒತ್ತಬೇಕು. ಹಿಂದಿನ ಪಾದ ಒತ್ತಿ ಹಾಗೆ ಕಾಲು ನೇರ ಬರ್ಬೇಕು. ಮುಂದಿನ ಕಾಲು ಎಲ್ ಶೇಪಿಗೆ ತಂದು ನೇರ. ಹಿಂದಿನ ಪಾದ ಎತ್ತೋದ್ ಬೇಡ, ಮುಂದೆ ಪಾದ ನೆಲಕ್ಕೆ ತಾಕ್ಸ್ಬೇಕು, ಹಿಂದಿನ ಪಾದ ಒತ್ತಬೇಕು. ಹಾಗೆ ನೇರ ಬನ್ನಿ, ಹಾಗೆ ಬರ್ತಾ ಇರಿ. ಕಾಲನ್ನು ಚೆನ್ನಾಗಿ ಎಲ್ ಶೇಪಿಗೆ ತಂದು ನೇರ ಮಾಡಿ. ಕೈಯನ್ನು ಸರಿಯಾಗಿ ನಮಸ್ಕಾರ ಸ್ಥಿತಿಯಲ್ಲಿ ಇಟ್ಟುಕೊಳ್ಳಿ. ಕೈ ಎದೆ ಹತ್ರಕ್ಕೆ ನಮಸ್ಕಾರ ಸ್ಥಿತಿಯಲ್ಲಿ ಇರಲಿ. ಹಾಗೆ ಒಂದು ಸುತ್ತು ಬನ್ನಿ.
ಒಂದು ಸುತ್ತು ಬಂದ ನಂತರ ಸಹಜವಾಗಿ ನಡಿಗೆ ಮಾಡಿ. ಸಹಜವಾಗಿ ಒಂದು ಸುತ್ತು ನಡಿಗೆ ಮಾಡಿ. ಸಹಜವಾಗಿ ಒಂದು ಸುತ್ತು ನಡಿಗೆ ಮಾಡಿ. ಸ್ವಲ್ಪ ಹೊತ್ತು ಹಾಗೆ ನಿಂತುಕೊಳ್ಳಿ, ವಿಶ್ರಾಂತಿ ತಕೊಳ್ಳಿ. ಈಗ ಹಾಗೆ ಒಂದು ಸುತ್ತು ಬನ್ನಿ. ನಿಮ್ಮ ಹಸ್ತವನ್ನೀಗ ನೆಲಕ್ಕೆ ಕೊಡಿ. ಮಾರ್ಜಾಲ ಶ್ವಾಸ ಸ್ಥಿತಿಯಲ್ಲಿ ಸ್ಥಿತಿಗೆ ಬನ್ನಿ. ಹಸ್ತ ನೆಲಕ್ಕೆ ಕೊಡಿ, ಕಾಲಿನ ಗಂಟನ್ನು ನೆಲಕ್ಕೆ ತಾಗಿಸಿ ಹಾಗೆ ಹೆಜ್ಜೆ ಹಾಕಿಕೊಂಡು ಬನ್ನಿ. ಹಾಗೇ ಬನ್ನಿ. ಹಾಗೆ ಹೆಜ್ಜೆ ಹಾಕಿ ಬನ್ನಿ. ಕೈಯನ್ನು, ಹಸ್ತವನ್ನು ಸರಿಯಾಗಿ ನೆಲಕ್ಕೆ ತಾಗಿಸಿ. ಬೆರಳು ಮಾತ್ರ ನೆಲಕ್ಕೆ ತಾಗಿಸಿಟ್ಕೊಳ್ಳುವಂಥದ್ದಲ್ಲ, ಚೆನ್ನಾಗಿ ಹಸ್ತ ನೆಲಕ್ಕೆ ತಾಗಿಸಿಟ್ಟುಕೊಂಡು ಹಾಗೆ ಮುಂದಕ್ಕೆ ಬರ್ತಾನೆ ಇರಿ. ಹಾಗೆ ಒಂದು ಸುತ್ತು ಬರ್ತಾ ಇರಿ. ಒಂದು ಸುತ್ತು ಬಂದ ನಂತರ ಎದ್ದು ನಿಲ್ಲಿ. ಹಾಗೆ ಒಂದು ಮತ್ತೊಂದು ಸುತ್ತು ಸಹಜವಾಗಿ ನಡೆದುಕೊಂಡು ಬನ್ನಿ.
ಈಗ ಕಾಲನ್ನು ಮುಂದಕ್ಕೆ ಇಟ್ಟು ಕಾಲನ್ನು ಮಡಚಿ ಹಿಂದಿನ ಪಾದವನ್ನು ಮೇಲಕ್ಕೆ ಎತ್ತಿಟ್ಟುಕೊಂಡು ಹಿಮ್ಮಡಿಯನ್ನು ಎತ್ತಿಟ್ಟು ಹಾಗೆ ಒಂದೊಂದು ಸ್ಟೆಪ್ ಮುಂದಕ್ಕೆ ಬನ್ನಿ. ದಂಡಾಸನದ ಸ್ಥಿತಿಯಲ್ಲಿ ಹಾಗೆ ಹನುಮಾನ್ ದಂಡಾಸನ. ಕಾಲ್ ಕೈಯನ್ನು ಮಡಚಿಟ್ಕೊಳ್ಳಿ. ಕಾಲಿನ ಗಂಟು ತಾಕ್ಸೋದ್ ಬೇಡ, ಗಂಟು ನೆಲದ ಹತ್ತಿರದವರೆಗೆ ಬರ್ಲಿ. ಹಿಂದಿನ ಪಾದ ಎತ್ತಿ ಗಂಟು ನೆಲದ ಹತ್ತಿರದವರೆಗೆ ಕಾಲನ್ನು ತುಂಬಾ ಮಡಚಿ ಇಟ್ಕೊಳ್ಳಿ. ಮಡಚಿ ಹಾಗೆ ಬಾಗಿ ಮುಂದಕ್ಕೆ ಬಾಗಿ ಕಾಲನ್ನು ಪರ್ಫೆಕ್ಟ್ ಆಗಿ ಮಡಚಿಟ್ಕೊಳ್ಳಿ. ಕಾಲನ್ನು ಬದಲಿಸ್ತಾನೆ ಇರಿ. ಕಾಲಿನ ಗಂಟು ತಾಕ್ಸೋದ್ ಬೇಡ, ಹಾಗೆ ಕಾಲನ್ನು ಹಿಂದಕ್ಕೆ ನೇರ ಎಳೆದು ಬಿಡಿ, ನೇರ ಎಳೀರಿ. ಹಾಗೆ ಕಾಲನ್ನು ಇನ್ನಷ್ಟು ಮುಂದಿನ ಕಾಲನ್ನು ಇನ್ನಷ್ಟು ಮಡಚಿಟ್ಟುಕೊಳ್ಳಿ. ಹಾಗೆ ಬನ್ನಿ. ಹಾಗೆ ಬರ್ತಾನೆ ಇರಿ ಒಂದು ಸುತ್ತು. ಹಿಮ್ಮಡಿ ಎತ್ತಿ ಹಾಗೆ ನೇರ ಎಳಿರಿ ಕಾಲನ್ನ. ಒಂದು ಸುತ್ತಾದ ನಂತರ ಸಹಜವಾಗಿ ಒಂದು ಸುತ್ತು ಬನ್ನಿ, ನಡಿಗೆ ಮಾಡಿ. ಸಹಜವಾಗಿ ನಡಿಗೆ ಮಾಡಿ. ಈಗ ಹಸ್ತವನ್ನು ನೆಲಕ್ಕೆ ತಾಗಿಸಿ ಕಾಲನ್ನು ನೇರ ಎಳೆಯಿರಿ, ಮುಂದಕ್ಕೆ ಬಾಗಿ.
ಅಧೋಮುಖ ಶ್ವಾನಾಸನದ ಸ್ಥಿತಿಯಲ್ಲಿ ನಡಿಗೆ. ಕಾಲು ನೇರ ಬರ್ಲಿ, ಕಾಲು ನೇರ ಎಳಿರಿ, ಕೈಯನ್ನು ನೆಲಕ್ಕೆ ತಾಗಿಸಿ, ಕಾಲು ನೇರ ಬರ್ಲಿ, ನೇರ ಬರ್ಲಿ, ಮಂಡಿ ಮಡಚಲಿಕ್ಕಿಲ್ಲ. ಕೈಯನ್ನು ಚೆನ್ನಾಗಿ ನೆಲಕ್ಕೆ ಒತ್ತಿ ತಾಗಿಸಿ ಹಾಗೆ ಹೆಜ್ಜೆ ಹಾಕಿಕೊಂಡು ಬನ್ನಿ. ಕಾಲನ್ನು ನೇರ ಎಳೆದುಕೊಂಡು ಕೈಯನ್ನು ನೇರ ಮಾಡಿ, ಹಾಗೆ ಬಲಗಾಲು ಮುಂದಕ್ಕೆ, ಬಲಹಸ್ತ ಮುಂದಕ್ಕೆ, ನೆಕ್ಸ್ಟ್ ಎಡಗಾಲು ಮುಂದಕ್ಕೆ, ಎಡ ಹಸ್ತ ಮುಂದಕ್ಕೆ, ಹಾಗೆ ಒಂದೊಂದು ಹೆಜ್ಜೆಯನ್ನು ಇಟ್ಟುಕೊಂಡು ಬನ್ನಿ. ನೇರ ಬರ್ಲಿ, ಇನ್ನಷ್ಟು ನೇರ ಮಾಡ್ಲಿಕ್ಕೆ ನೋಡಿ, ಕಾಲನ್ನ ನೇರ ಮಾಡಿ, ನೇರ ಮಾಡಿ ಕಾಲು. ಹಾಗೆ ಎದ್ದೇಳಿ ಮೇಲಕ್ಕೆ, ಒಂದು ಸುತ್ತು ಬಂದ ನಂತರ ಎದ್ದೇಳಿ. ಎದ್ದು ನಿಲ್ಲಿ ಒಂದು ಸುತ್ತು ಆದ ನಂತರ. ಈಗ ಹಸ್ತ ಮೇಲಕ್ಕೆ ಎಳಿರಿ, ಪಾದದ ಒಳ ಅಂಚಿನಿಂದ ಒಂದು ಸುತ್ತು ಬನ್ನಿ, ಹೆಬ್ಬೆರಳು ತಾಗಿಸಿ, ಕಿರುಬೆರಳನ್ನು ಮೇಲಕ್ಕೆ ಎತ್ತಿ, ಕೈಯನ್ನು ನೇರ ಎಳೀರಿ ಮೇಲಕ್ಕೆ, ಕಿವಿಗೆ ತಾಗಿ ಮೇಲಕ್ಕೆ ಹೋಗ್ಲಿ ಕೈ. ಹಾಗೇ ಬನ್ನಿ ಒಂದು ಸುತ್ತು. ಚೆನ್ನಾಗಿ ಎಳೀರಿ ಕೈಯನ್ನ. ವಾಪಸ್ ಬನ್ನಿ. ಈಗ ಈಗ ಹಾಗೆ ಹೆಜ್ಜೆ ಹಾಕಿಕೊಂಡು ಬನ್ನಿ. ಬಲಗಾಲು ಹಾಗೆ ನೆಕ್ಸ್ಟ್ ಮತ್ತೊಂದು ಸೈಡಿಗೆ, ಹಾಗೆ ಎಡಗಾಲು, ಹಾಗೆ ಒಂದೊಂದು ಸ್ಟೆಪ್ ಹೆಜ್ಜೆಯನ್ನು ಇಟ್ಟುಕೊಂಡು ಬನ್ನಿ. ಹಾಗೆ ಹಾಗೆ ಹೆಜ್ಜೆ ಇಟ್ಟುಕೊಂಡು ಬನ್ನಿ.
ಹಾಗೆ ವಾಪಸ್ ಬನ್ನಿ, ಒಂದು ಸುತ್ತು ಬನ್ನಿ ಸಹಜವಾಗಿ. ಸಹಜವಾಗಿ ಒಂದು ಸುತ್ತು ನಡಿಗೆಯಲ್ಲಿ ಬನ್ನಿ. ಹಾಗೆ ವಿಶ್ರಾಂತಿ ತಗೊಳ್ಳಿ ನಿಮ್ಮ ಪ್ಲೇಸಿಗೆ ಬಂದು. ಕಣ್ಣನ್ನು ಮುಚ್ಚಿ ವಿಶ್ರಾಂತಿ ತಗೊಳ್ಳಿ. ಸ್ವಸ್ಥ.